ಇನ್ನು ಗುಡ್ಡ ಕುಸಿಯೋ ಮುನ್ನ ಶಿರೂರ್ ಹೇಗಿತ್ತು ಹಾಗಿದ್ರೆ? ಸುವರ್ಣ ನ್ಯೂಸ್ನಲ್ಲಿ ಶಿರೂರು ಪಟ್ಟಣದ ದೃಶ್ಯ ವಿಡಿಯೋ ಮಾಡಿ ಯೂಟ್ಯೂಬ್ಗೆ ಹಾಕಿದ್ದಾರೆ ಪ್ರವಾಸಿಗ. ಮೃತ ಲಕ್ಷ್ಮಣ್ ನಾಯಕ್ ಅವರ ಕ್ಯಾಂಟೀನ್ ಇರುವಂತಹ ದೃಶ್ಯ ಕೂಡ ಸರಿಯಾಗಿದೆ. ಅಂದ್ರೆ ಎಲ್ಲಿ ಗುಡ್ಡ ಕುಸಿತ ಆಯಿತು ಅಲ್ಲೇನೊಂದು ಕ್ಯಾಂಟೀನ್ ಇತ್ತು, ಆ ಕ್ಯಾಂಟೀನ್ ಅಲ್ಲಿ ಇದ್ದಂಥವರೆಲ್ಲರೂ ಕೂಡ ಕೊಚ್ಕೊಂಡು ಹೋಗಿದ್ದಾರೆ. ಇಡೀ ಕುಟುಂಬ ಅಲ್ಲಿ ನೀರ್ಪಾಲಾಗಿದೆ. ಹೇಗಿತ್ತು ಹಾಗಿದ್ರೆ ಅಲ್ಲಿನ ದೃಶ್ಯ ಗುಡ್ಡ ಕುಸಿತಕ್ಕೂ ಮುನ್ನ ಅನ್ನೋದು ಸೆರೆಯಾಗಿದೆ. ಮಕ್ಕಳ ಆಟ ಆಡುವಂತಹ ದೃಶ್ಯ ಕೂಡ ಸೆರೆ ಹಿಡಿದಿದ್ರು ಪ್ರವಾಸಿಗ. ಗುಡ್ಡದ ಮುಂಭಾಗದಲ್ಲಿ ಟ್ಯಾಂಕರ್ಗಳು, ಲಾರಿಗಳು ನಿಂತಿವೆ. ಅಲ್ಲಿ ಮಕ್ಕಳ ಆಟ ಆಡುವಂತಹ ದೃಶ್ಯ ಕೂಡ ಸೆರೆಯಾಗಿದೆ.
അപ്പോൾ കണ്ടോ, ലോറി കിടക്കുന്നുണ്ടോ? അപ്പോൾ നമ്മളിവിടെയാണ് വണ്ടി ഒതുക്കിയിരിക്കുന്നത്.
ದೃಶ್ಯಗಳನ್ನ ನಾವು ನೋಡ್ತಾ ಇದ್ದೀವಿ.
ഈ ഒരു റെസ്റ്റോറൻറ്റിൽ ഫുഡ് കഴിക്കാൻ വേണ്ടിയിട്ടാണ് ഒതുക്കിയത്.
ಅತ್ತ ಗುಡ್ಡ ಇದೆ, ಮಧ್ಯ ಹೆದ್ದಾರಿ ಇದೆ.
അപ്പോൾ നോക്കിയേ,
ಹೆದ್ದಾರಿಯ ಈ ಕಡೆ ಪಕ್ಕದಲ್ಲಿ ಅಲ್ಲಿ ಕ್ಯಾಂಟೀನ್ ಇದೆ, ಮರ ಕಾಣಿಸ್ತಾ ಇದೆ.
അടിപൊളിയല്ലേ? അപ്പോൾ
ಅದರ ಹಿಂದಿರೋದೇ ಗಂಗಾವಳಿ ನದಿ.
ഈ ലോറിയുടെ കാര്യം ഞാൻ പറഞ്ഞെന്താണെന്ന് വെച്ചാൽ.
ಅಂದ್ರೆ ಗುಡ್ಡದ ಎದುರು ಬದಿಯಲ್ಲಿ ಈ ಕ್ಯಾಂಟೀನ್ ಇರುವಂತದ್ದು, ಗುಡ್ಡದ ಕೆಳಗಲ್ಲ. ಗುಡ್ಡ ಕಾಣಿಸ್ತಾ ಇದೆ ತಮಗೆ, ಮಧ್ಯದಲ್ಲಿ ರಾಷ್ಟ್ರೀಯ ಹೆದ್ದಾರಿ, ನಂತರ ಈ ಕಡೆ ಪಕ್ಕದಲ್ಲಿ ನಾವೇನ್ ನೋಡ್ತಾ ಇದ್ದೀವಿ ಇದೇ ಕ್ಯಾಂಟೀನ್. ಈಗ ಅದರ ಲವಲೇಶವೂ ಇಲ್ಲ. ಸಂಪೂರ್ಣವಾಗಿ ಗುಡ್ಡ ಕುಸಿದು ಬಂತು, ಇಡೀ ಕ್ಯಾಂಟೀನ್ ಅನ್ನೇ ಕೊಚ್ಕೊಂಡು ಹೋಯ್ತು, ಜೊತೆಗೆ ಅಲ್ಲಿದ್ದವರನ್ನು ಕೂಡ. ಹಾಗೆ ಅಲ್ಲಿ ಗ್ಯಾಸ್ ಟ್ಯಾಂಕರ್, ಲಾರಿ ಇವೆಲ್ಲವೂ ಕೂಡ ಏನಿತ್ತು ಅದೆಲ್ಲವನ್ನ ಕೊಚ್ಕೊಂಡು ಹೋಯ್ತು. ಏನೇನು ಹೋಗಿದೆ ಅನ್ನೋದ್ರ ಬಗ್ಗೆ ಸ್ಪಷ್ಟ ಚಿತ್ರಣ ಇನ್ನೂ ಕೂಡ ಸಿಗಬೇಕಾಗಿದೆ. ಯಾಕಂದ್ರೆ ಇನ್ನೂ ಡಿಗ್ಗಿಂಗ್ ಕಾರ್ಯ ನಡೀತಾ ಇದೆ. ಅಲ್ಲಿ ಇಬ್ರು ಮಕ್ಕಳು ಕೂಡ ಆಟ ಆಡ್ತಾ ಇರುವಂತ ದೃಶ್ಯ ನೋಡ್ತಾ ಇದ್ದೀವಿ. ಸ್ಕ್ರೀನ್ನ ಎಡಭಾಗದಲ್ಲಿ ನಾವು ನೋಡ್ತಾ ಇರುವಂತದ್ದು ಗುಡ್ಡ ಕುಸಿತಕ್ಕೂ ಮುನ್ನ ಆ ಶಿರೂರಿನ ಚಿತ್ರಣ ಹೇಗಿತ್ತು ಅನ್ನೋದು. ಅತ್ತ ಗುಡ್ಡ ಇದೆ, ಇತ್ತ ಕ್ಯಾಂಟೀನ್ ಇದೆ, ಅದರ ಎದುರುಗಡೆ ಸಾಲು ಸಾಲು ವಾಹನಗಳು ನಿಂತಿರೋದನ್ನ ನೋಡ್ತಾ ಇದ್ದೀವಿ. ಹೆದ್ದಾರಿಯಾಗಿರೋದ್ರಿಂದ ಬರುವಂತವರು ಅಲ್ಲಿ ನಿಲ್ಲಿಸಿ ಕ್ಯಾಂಟೀನ್ನಲ್ಲಿ ಟೀ ಕಾಫಿ ಕುಡಿದು ಹೋಗುವಂಥದ್ದು ವಾಡಿಕೆ. ಅದರಂತೆ ಅವತ್ತು ಕೂಡ ನಿಲ್ಲಿಸಿದ್ದಾರೆ. ಆದ್ರೆ ಅವತ್ತು ಬೆಳಗಿನ ಜಾವ 8:45 ಸುಮಾರಿಗೆ ಆದದ್ದು ಮಾತ್ರ ಅನಾಹುತ. ಅದಾದ ಮೇಲೆ ಏನಾಯ್ತು? 10 ದಿನ ಆಯ್ತು, ಈಗಲೂ ತೆರವು ಕಾರ್ಯ ಮಾಡ್ತಾ ಇದ್ದಾರೆ. ಆದ್ರೂ ಮಣ್ಣು ಇನ್ನೂ ಕಾಣಿಸ್ತಾ ಇದೆ. ಜೊತೆಗೆ ನದಿಯಲ್ಲೂ ಕೂಡ ಶೋಧ ಕಾರ್ಯವನ್ನು ನಡೆಸಲಾಗ್ತಾ ಇದೆ. ಲಾರಿ ಇಲ್ಲ, ಲಾರಿ ಚಾಲಕ ಕಾಣ್ತಿಲ್ಲ. ಸುಮಾರು 8 ಮಂದಿ ಮೃತಪಟ್ಟಿದ್ದಾರೆ ಅನ್ನೋದು ಈವರೆಗೆ ಸಿಕ್ಕ ಮಾಹಿತಿ. ಶೋಧ ಕಾರ್ಯವನ್ನು ನಡೆಸಲಾಗ್ತಾ ಇದೆ. ಜುಲೈ 16 ಗುಡ್ಡ ಕುಸಿದು ಶಿರೂರು ಸಂಪೂರ್ಣ ನಾಶ ಆಗಿದ್ದು. ಅದಕ್ಕೂ ಮುನ್ನ ಹೇಗಿತ್ತು? ಸುಮಾರು ಒಂದು ತಿಂಗಳ ಹಿಂದಿನ ಚಿತ್ರಣ ಇದು. ಯಾರೋ ಪ್ರವಾಸಿಗರು ಬಂದಂಥವ್ರು ಅಲ್ಲಿ ಈ ದೃಶ್ಯ ಸೆರೆ ಹಿಡಿದಿದ್ರು. ಲಕ್ಷ್ಮಣ್ ನಾಯ್ಕ್ ಅವರ ಕ್ಯಾಂಟೀನ್ ನೋಡ್ತಾ ಇದ್ದೀವಿ. ಈಗ ಆ ಕ್ಯಾಂಟೀನು ಇಲ್ಲ, ಆ ಕ್ಯಾಂಟೀನ್ ನಡೆಸ್ತಾ ಇದ್ದಂತಹ ಲಕ್ಷ್ಮಣ್ ನಾಯ್ಕ್ ಅವರ ಇಡೀ ಕುಟುಂಬ ಇಲ್ಲ. ಅವರ ಇಬ್ರು ಪುಟ್ಟ ಪುಟ್ಟ ಮಕ್ಕಳು, ಅವರು, ಅವರ ಪತ್ನಿ ಎಲ್ಲರೂ ಕೂಡ ಈ ದುರಂತದಲ್ಲಿ ಮೃತರಾಗಿದ್ದಾರೆ. ಪ್ರವಾಸಿಗ ಒಬ್ಬ ವಿಡಿಯೋ ಮಾಡಿ ಯೂಟ್ಯೂಬ್ಗೆ ಹಾಕಿರುವಂಥದ್ದು. ಹೇಗಿತ್ತು ಗುಡ್ಡ ಕುಸಿತಕ್ಕೂ ಮುನ್ನ ಈ ಜಾಗ ಅನ್ನೋದು ಸ್ಪಷ್ಟವಾದ ಚಿತ್ರಣ ಸಿಗ್ತಾ ಇದೆ. ಮಕ್ಕಳು ಆಟ ಆಡ್ತಾ ಇರೋದನ್ನ ನೋಡ್ತಾ ಇದ್ದೀವಿ. ಆದ್ರೆ ಈಗ ಎಲ್ಲವೂ ನೆನಪಷ್ಟೇ ಅನ್ನೋ ರೀತಿಯಲ್ಲಾಗಿದೆ. ಇನ್ನೂ ಕಾರ್ಯಾಚರಣೆ ನಡೆಸಲಾಗ್ತಾ ಇದೆ. ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಗುಡ್ಡ ಕುಸಿದು ಹೋಯಿತು. ದೃಶ್ಯಗಳೆಲ್ಲ ನಾವು ನೋಡ್ತಾ ಇದ್ದೀವಿ ಸ್ಪಷ್ಟವಾಗಿ, ಏನಿತ್ತು ಈಗ ಏನಿಲ್ಲ ಅನ್ನೋದನ್ನ. ಅಲ್ಲಿ ಗುಡ್ಡ ನೋಡ್ತಾ ಇದ್ದೀವಿ, ಮಧ್ಯದಲ್ಲಿ ರಸ್ತೆ ಇದೆ, ರಸ್ತೆ ಪಕ್ಕದಲ್ಲಿ ಕ್ಯಾಂಟೀನ್ ಇತ್ತು. ಆ ಕ್ಯಾಂಟೀನ್ ನಲ್ಲಿ ಅಲ್ಲಿ ಬರುವಂತಹ ಎಲ್ಲ ರಾಷ್ಟ್ರೀಯ ಹೆದ್ದಾರಿಯನ್ನು ದಾಟಿ ಹೋಗುವಂಥವರು ಅಲ್ಲೇ ನಿಂತು ತಮ್ಮ ಗಾಡಿಗಳನ್ನ ನಿಲ್ಲಿಸಿ ಅಲ್ಲಿ ಟೀ ಕುಡಿದು ಕಾಫಿ ಕುಡಿದು ಹೋಗ್ತಿದ್ರು. ಆದ್ರೆ ಜುಲೈ 16 ಅವರ ಪಾಲಿಗೆ ಮರಣ ಶಾಸನ ಆಗ್ಬಿಡ್ತು. ಗುಡ್ಡ ಕುಸಿದು ಹೋಯ್ತು. ಅಲ್ಲಿದ್ದಂತಹ ಕ್ಯಾಂಟೀನ್ ಈಗಿಲ್ಲ. ಆ ಕ್ಯಾಂಟೀನ್ ಒಳಗಿದ್ದಂತಹ ಇಡೀ ಕುಟುಂಬ ಸರ್ವನಾಶವಾಗಿದೆ. ಪ್ರವಾಹಕ್ಕೂ ಮುನ್ನ, ಪ್ರವಾಹದ ನಂತರ, ಅಂದ್ರೆ ಗುಡ್ಡ ಕುಸಿತಕ್ಕೂ ಮುನ್ನ, ಗುಡ್ಡ ಕುಸಿತದ ನಂತರ ಹೇಗಿದೆ ಶಿರೂರು ಅನ್ನೋದಕ್ಕೆ ಈ ದೃಶ್ಯಗಳೇ ಸಾಕ್ಷಿ. ದೃಶ್ಯಗಳನ್ನು ನೋಡ್ತಾ ಇದ್ದೀವಿ ಸುವರ್ಣ ನ್ಯೂಸ್ನಲ್ಲಿ ಶಿರೂರು ಪಟ್ಟಣದ ದೃಶ್ಯವನ್ನ. ಎಲ್ಲ ನೋಡಿದ್ರು ನೀರು ಕಾಣ್ತಾ ಇದೆ. ಅಂದ್ರೆ ಗುಡ್ಡ ಕುಸಿದ ಮೇಲೆ ದೊಡ್ಡ ಮಟ್ಟದ ಪ್ರವಾಹ ಆಯ್ತು. ಅದರ ತೀವ್ರತೆ ಎಷ್ಟಿತ್ತು ಅಂತಂದ್ರೆ, ಆ ಗುಡ್ಡ ಕುಸಿದಕ್ಕೆ ಈ ಕ್ಯಾಂಟೀನ್ ಕೊಚ್ಕೊಂಡು ಹೋಗಿದ್ದು, ಅಲ್ಲಿದ್ದಂತ ಗ್ಯಾಸ್ ಟ್ಯಾಂಕರ್ಗಳು ಗಂಗಾವಳಿ ನದಿಯಲ್ಲಿ ಕೊಚ್ಕೊಂಡು ಹೋಗಿದ್ದು ಅಷ್ಟೇ ಅಲ್ಲ, ಆಗ ಆ ನದಿಯ ನೀರು ಸ್ಪ್ಲಾಶ್ ಆಗಿ ನದಿಯ ಮತ್ತೊಂದು ದಡದಲ್ಲಿದ್ದಂತ 3 ಮನೆಗಳು ಕೊಚ್ಕೊಂಡು ಹೋಗುತ್ತವೆ. ಅಂದ್ರೆ ಲೆಕ್ಕ ಹಾಕಿ ಅದರ ತೀವ್ರತೆ ಎಷ್ಟಿದೆ ಅನ್ನೋದನ್ನ. ಈಗ ನಡೀತಾ ಇರುವಂತಹ ಕಾರ್ಯಾಚರಣೆಯನ್ನು ಗಮನಿಸ್ತಾ ಇದ್ದೀವಿ. 10 ದಿನ ಆದ್ರೂ ಕೂಡ ಅಲ್ಲಿದ್ದಂತಹ ಮಣ್ಣನ್ನು ಖಾಲಿ ಮಾಡೋದಕ್ಕಾಗ್ತಿಲ್ಲ. ಅಷ್ಟರ ಮಟ್ಟಿಗೆ ಅಲ್ಲಿ ಗುಡ್ಡ ಕುಸಿತ ಆಗಿದೆ. ಅಗಿತಲೇ ಇದ್ದಾರೆ, ಸಿಗಬಹುದೇನೋ, ಕೊಚ್ಕೊಂಡು ಹೋದವರು ಸಿಗಬಹುದೇನೋ ಅಂತ ಕಾಯ್ತಲೇ ಇದ್ದಾರೆ, ಕಾರ್ಯಾಚರಣೆ ನಡೆಸ್ತಲೇ ಇದ್ದಾರೆ. ಪೋಕ್ಲೇನ್ಗಳ ಮೂಲಕ ನದಿಯಲ್ಲೂ ಕೂಡ ಕಾರ್ಯಾಚರಣೆಯನ್ನ ನಡೆಸಲಾಗಿದೆ. ಈಗ ಲಾರಿ ಇರಬಹುದು ಅಂತ ಊಹಿಸಲಾಗ್ತಾ ಇದೆ. ಕಾರ್ಯಾಚರಣೆ ಮುಂದುವರೆದಿದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.